ಈಗಾಗಲೇ ಸ್ವಿಗ್ಗಿ ಕಂಪನಿಯ ವಿರುದ್ಧ ಅದೇ ಕಂಪನಿಯ ಡೆಲಿವರಿ ಬಾಯ್ಗಳು ಕೂಡ ಕಳೆದ ನಾಲ್ಕು ದಿವಸಗಳಿಂದ ಪ್ರತಿಭಟನೆಯನ್ನು ಕೂಡ ವಿವಿಧ ಬೇಡಿಕೆಗಳಿಗೆ ಈಡೇರಿಕೆಗಾಗಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಲಾಗೌಟ್ ಮಾಡಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅವರ ಕೆಲವೊಂದು ಸಮಸ್ಯೆಗಳನ್ನು ನಾವು ಪಟ್ಟಿ ಮಾಡಿದ್ದೇವೆ. ಎರಡು ಸಾವಿರದ ಹದಿನಾರರಿಂದ ಅವರಿಗೆ ಏನು ದರ ನಿಗದಿಯಾಗಿತ್ತು, ಆ ಆ ಎರಡು ಸಾವಿರದ ಹದಿನಾರರಲ್ಲಿ ಪೆಟ್ರೋಲ್ಗೆ ಬೆಲೆ ಹೆಚ್ಚ ಎಷ್ಟಿತ್ತು, ಈಗಲೂ ಕೂಡ ಅದೇ ದರ ದರದಲ್ಲಿ ಅವರನ್ನು ಕೂಡ ಕೊಡ್ತಾ ಇದ್ದಾರೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನೂರ ಎರಡು ರೂಪಾಯಿ ಪೆಟ್ರೋಲ್ಗಿದೆ. ಅವರು ದ್ವಿಚಕ್ರ ವಾಹನದಲ್ಲಿ ಸಂಚರಿಸುವಾಗ ಎರಡು ಸಾವಿರದ ಹದಿನಾರರಲ್ಲಿ ಯಾವ ಕಮಿಷನ್ ಅವರು ಕಂಪನಿಯವರು ನೀಡ್ತಾ ಇದ್ದರು, ಅದೇ ದರವನ್ನು ಈಗಲೂ ಕೂಡ ಅವರು ಮುಂದುವರಿಸ್ತಾ ಇರುವುದು. ಎರಡನೇದು, ಒಂದು ದಿನಕ್ಕೆ ಹತ್ತು ಗಂಟೆಗಳ ಕಾಲ ಡ್ಯೂಟಿ ನಡೆಸ್ತಾ ಇದ್ದಾರೆ. ಮೂವತ್ತು ಆರ್ಡರನ್ನು ಮಾಡಲೇಬೇಕಾಗಿದೆ. ಅದು ಮಾಡಿದರೆ ಮಾತ್ರ ಅವರಿಗೆ ಏನು ದೈನಂದಿನ ಅವರ ಖರ್ಚು ವೆಚ್ಚ ಅದು ಸಾಗಿಸಲಿಕ್ಕೆ ಅವರಿಗೆ ಸಾಧ್ಯ ಆಗ್ತದೆ. ಸಂಜೆ ಆಗುವಾಗ ಇಪ್ಪತ್ತೈದು ಆರ್ಡರ್ ಸಿಗ್ತದೆ. ಆದರೆ ಇನ್ನೂ ಐದು ಮೂವತ್ತು ದಾಟಬೇಕಾದ್ರೆ ಅವರಿಗೆ ಇನ್ಸೆಂಟಿವ್ ಅಂತ ಕಂಪನಿ ಕೊಡ್ತದೆ, ಸ್ವಲ್ಪ ಎಕ್ಸ್ಟ್ರಾ ಹಣ ಕೊಡ್ತದೆ. ಇದಕ್ಕಾಗಿ ರಾತ್ರಿ ಹನ್ನೊಂದು ಗಂಟೆವರೆಗೆ ಕೂಡ ಅವರು ಡ್ಯೂಟಿಯಲ್ಲೇ ಫುಡ್ಡು ಡೆಲಿವರಿ ಮಾಡುವಂತಹ ಇದರಲ್ಲೇ ಬೀದಿಯಲ್ಲೇ ಅವರು ಇರ್ತಾರೆ. ಗಿಗ್ ಕಾರ್ಮಿಕರ ಯಾವುದೆಲ್ಲ ದೂರುಗಳಿದೆ, ಆ ದೂರುಗಳು ಫ್ಲೀಟ್ ಫ್ಲೀಟ್ ಕೋಚ್ ಹತ್ರ ಹೇಳಿದರೂ ಕೂಡ ಅವರು ಕೂಡ ಇವರ ಮೇಲೆ ದಬ್ಬಾಳಿಕೆ ನಿರಂತರವಾಗಿ ನಡೆಸ್ತಾ ಇದ್ದಾರೆ. ಇವರ ಬಗ್ಗೆ ಸರ್ಕಾರ ಕೂಡ ಬೇರೆ ಬೇರೆ ವಿಮಾ ಯೋಜನೆಯನ್ನು ಕೂಡ ಜಾರಿ ತಂದಿದೆ. ಆದರೆ ಕಂಪನಿಗಳು ಮಾತ್ರ ಇವರಿಗೆ ಏನು ನಿರಂತರವಾಗಿ ದಬ್ಬಾಳಿಕೆ ಶೋಷಣೆ ಕೂಡ ಮಾಡ್ತಾ ಇದೆ. ಆದ್ದರಿಂದ ಸರ್ಕಾರಗಳು, ಇಲ್ಲಿಯ ಜಿಲ್ಲಾಡಳಿತಗಳು ಎಲ್ಲರೂ ಸೇರಿ ಈ ಗಿಗ್ ಕಾರ್ಮಿಕರಿಗೆ ಸೂಕ್ತವಾದಂತಹ ಸಂರಕ್ಷಣೆಯನ್ನು ನೀಡಬೇಕು. ರಾಜ್ಯ ಸರ್ಕಾರ ಇದಕ್ಕೆ ಕ್ರಮ ಕೈಗೊಳ್ಳಬೇಕು ಎಂದು ನಾವು ಈ ಮೂಲಕ ಕೇಳಿಕೊಳ್ತಾ ಇದ್ದೇನೆ. ಸರ್ಕಾರ ಈ ಡೆಲಿವರಿ ಬಾಯ್ಗಳ ಸಂಕಷ್ಟಗಳು, ಅದೇ ರೀತಿ ಈ ಕಂಪನಿಗಳು ಸ್ವಿಗ್ಗಿ ಆಗಿರ್ಬೋದು, ಝೊಮ್ಯಾಟೊ ಆಗಿರ್ಬೋದು, ಈ ಕಂಪನಿಗಳು ಈ ಗಿಗ್ ಕಾರ್ಮಿಕರ ದಬ್ಬಾಳಿಕೆ ನಡೆಸುವಂಥದ್ದನ್ನು ಇಮಿಡಿಯೇಟ್ ಆಗಿ ಅವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಕಂಪನಿಗಳನ್ನು ಹಾಗೂ ಗಿಗ್ ವರ್ಕರ್ಸರನ್ನು ಕೂಡ ಕರೆದು ಒಂದು ಸಮಾಲೋಚನೆ ನಡೆಸಿ ಅವರಿಗೆ ಬೇಕಾಗಿರುವಂತಹ ಎಲ್ಲ ಏನು ಫಾರ್ಮಾಲಿಟೀಸನ್ನು ನೀಡಬೇಕೆಂದು ನಾವು ನಮ್ಮ ಒತ್ತಾಯವೂ ಕೂಡ ಆಗಿದೆ. ಸೋಷಿಯಲ್ ಡೆಮೋಕ್ರೆಟಿಕ್ ಟ್ರೇಡ್ ಯೂನಿಯನ್ನ ದಕ್ಷಿಣ Kannada ಜಿಲ್ಲಾ ಸಮಿತಿಯ ಒತ್ತಾಯ ಕೂಡ ಆಗಿದೆ.